ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ 95% ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅಂತ ಮಾಹಿತಿ ಬರ್ತಾ ಇದೆ. ದಯಮಾಡಿ ಎಲ್ಲರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಬೆಂಬಲವನ್ನು ನೀಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದ್ರೆ growth ಅಥವಾ ಪ್ರಗತಿ. growth ಅಥವಾ ಪ್ರಗತಿ ಅಂದ್ರೆ ಏನು? ಪ್ರಗತಿ ಅನ್ನೋದು ಒಳ್ಳೇದಾ ಕೆಟ್ಟದಾ? Is it good or bad ಅನ್ನೋದ್ರ ಬಗ್ಗೆ ಸ್ವಲ್ಪ ಸುದೀರ್ಘವಾಗಿ ನಾವು ಡಿಸ್ಕಷನ್ಸ್ ಮಾಡೋಣ, ಚಿಂತನೆಯನ್ನ ಮಾಡೋಣ. ಮೊದಲನೇದಾಗಿ growth ಅಂದ್ರೆ ಏನು? growth ಅನ್ನೋದು ಯಾತಕ್ಕೆ ಬೇಕು? ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಪ್ರಗತಿಯನ್ನ ಕಾಣಬೇಕು ಅಂತಂದ್ರೆ ಯಾವ ರೀತಿಯಾದಂಥ ಪ್ರಗತಿ? ಸೊ ಪ್ರಗತಿಯಲ್ಲಿ ಹಲವಾರು ಬಗೆಗಳಿದೆ ಅನ್ನೋದನ್ನು ನಾವು ಗಮನಿಸಬಹುದು. ಆರ್ಥಿಕ ಪ್ರಗತಿ ಅನ್ನೋದು ಒಂದಾಗಿರುತ್ತೆ. ಆರ್ಥಿಕ ಪ್ರಗತಿ ಅಂದ್ರೆ ಏನು? ತನ್ನ ಒಂದು ದೈನಂದಿನ ಜೀವನದ ಒಂದು ಗುಣಮಟ್ಟವನ್ನ ಮೇಲಕ್ಕೆ ತರುವಂತ ಒಂದು ಪ್ರಕ್ರಿಯೆ ಆರ್ಥಿಕ ಪ್ರಗತಿ. ಆರ್ಥಿಕ ಪ್ರಗತಿಯಿಂದ ಆಗುವಂತಹ ಪಾಸಿಟಿವ್ ಅಂಡ್ ನೆಗೆಟಿವ್ ನೋಡೋಣ. ಆರ್ಥಿಕ ಪ್ರಗತಿಯಿಂದ ಆಗುವಂತಹ ಪಾಸಿಟಿವ್ ಏನು ಅಂತಂದ್ರೆ, ಆತ ತನ್ನ ಒಂದು ಕೊಳ್ಳುವ ಕೆಪಾಸಿಟಿ ಏನಿದೆ, ಬೈಯಿಂಗ್ ಕೆಪಾಸಿಟಿ ಅಂತ ನಾವೇನ್ ಕರಿತೀವಿ, ಅದು ವೃದ್ಧಿ ಆಗ್ತಾ ಹೋಗುತ್ತೆ ಅಥವಾ ಹೆಚ್ಚಾಗ್ತಾ ಹೋಗುತ್ತೆ ಅನ್ನುವಂಥ ವಿಷಯ. ಅದೇ ರೀತಿ ಇದರಲ್ಲಿ ನೆಗೆಟಿವ್ ಏನು ಅಂದ್ರೆ, ಆರ್ಥಿಕ ಪ್ರಗತಿ ಆಗ್ತಾ ಹೋದಂಗೂ ಆತ ತುಂಬಾ ಸ್ವಾರ್ಥಿ ಆಗ್ತಾ ಹೋಗ್ತಾನೆ, ಸ್ವಾರ್ಥತೆ ಕಾಡ್ತಾ ಹೋಗುತ್ತೆ. ಅದು ಒಂದು ಪರಿವಾರ ಆಗಿರ್ಬೋದು ಅಥವಾ ಒಬ್ಬ ಏಕೈಕ ವ್ಯಕ್ತಿ ಆಗಿರ್ಬೋದು. ಪ್ರಗತಿ ಅನ್ನೋದು ಸ್ವಾರ್ಥದ ಎಡೆಯತ್ತ ದಾಪುಗಾಲು ಹಾಕುವಂತ ಒಂದು ವಿಷಯವಾಗಿದೆ. ಈಗ ನಾನು ಆರ್ಥಿಕ ಪ್ರಗತಿ ಅಂತ ಹೇಳೋದ ರೀತಿಯಲ್ಲೇ ನಾವೀಗ ಸಾಮಾಜಿಕ ಪ್ರಗತಿ ಅನ್ನೋದು ಯೋಚನೆ ಮಾಡೋಣ. ಸಾಮಾಜಿಕ ಪ್ರಗತಿ ಒಳ್ಳೇದಾ ಕೆಟ್ಟದಾ ಅನ್ನೋದನ್ನ ನಾವು ಸಮಾಧಾನವಾಗಿ ನಾವು ಡಿಸ್ಕಷನ್ ಮಾಡೋಣ. ಸಮಾಜದಲ್ಲಿ ಎಲ್ಲರೂ ಸಹ ಪ್ರಗತಿ ಹೊಂದ್ಬಿಟ್ರೆ ಸಮಾಜದಲ್ಲಿ ಯಾವುದೇ ರೀತಿಯಾದಂತಹ ಅಸಮಾನತೆಗಳು ನಮಗೆ ಕಾಣಕ್ಕೆ ಸಿಗಲ್ಲ. ಅದರಲ್ಲೂ ಆರ್ಥಿಕವಾದಂತಹ ಅಸಮಾನತೆ ಆಗಿರ್ಬೋದು, ಹಾಗೆ ಅವಕಾಶಗಳ ಅಸಮಾನತೆಗಳಾಗಿರ್ಬೋದು, ಅಥವಾ ಧಾರ್ಮಿಕವಾದಂತಹ ಅಸಮಾನತೆಗಳಾಗಿರ್ಬೋದು, ಅಥವಾ ನಾವು ನೋಡುವಂತಹ ರಾಜಕೀಯ ಅಸಮಾನತೆಗಳಾಗಿರ್ಬೋದು, ಅಥವಾ ಪ್ರಕೃತಿ ಅಥವಾ ಎಕಾಲಜಿ ಅಂತ ಕರೆಯಲ್ಪಡುವಂತಹ, ನೇಚರ್ ಅಂತ ಕರೆಯಲ್ಪಡುವಂತಹ ನಮ್ಮ ಪರಿಸರದ ಒಂದು ಅಸಮಾನತೆ ಕೂಡ ನಮಗೆ ಕಾಣಲು ಅಲ್ಲಲ್ಲಿ ನಮಗೆ ಸಿಗುತ್ತೆ. ಅದರಿಂದ ಸಮಾನತೆ ಎಡೆಯಲ್ಲಿ ನಾವು ಹೋಗಬೇಕು ಅಂದಾಗ ಯಾವ ರೀತಿಯಾದಂತಹ ಈ ಅಸಮಾನತೆಗಳು ನಮಗೆ ಕಾಣುತ್ತೆ ಅನ್ನೋದನ್ನ ನಾವು ಸುದೀರ್ಘವಾಗಿ ಯೋಚನೆ ಮಾಡಬೇಕು. growth ಅಂತ ಹೇಳ್ತಾ ಇದೆ, ಪ್ರಗತಿ ಅಂತ ಹೇಳ್ತಾ ಇದೆ. ಪ್ರಗತಿಯಲ್ಲಿ ಕೂಡ ನಾನು ಈಗ ಹೇಳ್ದಂಗೆ ಸಾಮಾಜಿಕ ಪ್ರಗತಿ ಆಗ್ತಾ ಹೋದಂಗು ಏನಾಗುತ್ತೆ ಅಂದ್ರೆ ಪರಿಸರದ ಮೇಲೆ ಅಸಮಾನತೆ ಕಾಡ್ತಾ ಹೋಗುತ್ತೆ. ಯಾಕೆಂದ್ರೆ ಸಮಾಜದಲ್ಲಿ ಪ್ರಗತಿ ಹೆಚ್ಚಾಗ್ತಾ ಹೋದಂಗು ಒಂದು ಪ್ರದೇಶದಲ್ಲಿ ದೌರ್ಜನ್ಯ ಹೆಚ್ಚಾಗ್ತಾ ಹೋಗುತ್ತೆ, ಪರಿಸರದ ಮೇಲಿನ ದೌರ್ಜನ್ಯ ಹೆಚ್ಚಾಗ್ತಾ ಹೋಗುತ್ತೆ. ಸಾಧಾರಣವಾಗಿ ನೀವು ಗಮನಿಸಿರ್ಬೋದು, ಒಂದು ನಗರ ಇದೆ, ನಮ್ಮ ಬೆಂಗಳೂರು ನಗರನೇ ನಾವು ನೋಡೋದಾದ್ರೆ ಮುಂಚಿನ ಒಂದು ಕಾಲಘಟ್ಟದಕ್ಕೂ ಈಗಿರುವಂತಹ ಒಂದು ಕಾಲಘಟ್ಟದಕ್ಕೂ ಆರ್ಥಿಕ ಪ್ರಗತಿಯಾದಂತಹ ಒಂದು ನಗರ ನಮ್ಮ ಬೆಂಗಳೂರಾಗಿದ್ರೂ ಸಹ ಎಕಲಾಜಿಕಲಿ ಮತ್ತೆ ಪರಿಸರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ರೀತಿಯಾದಂತಹ ಹೊಡೆತಗಳನ್ನ ಈ ನಗರ ಕಂಡಿದೆ. ಅದರಲ್ಲೂ ಹೇಳೋದಾದ್ರೆ ಮುಖ್ಯವಾಗಿ ಮರದ ಅಫಾರೆಸ್ಟೇಷನ್ ಆಗಿರ್ಬೋದು ಅಥವಾ ಡಿಫಾರೆಸ್ಟೇಷನ್ ಆಗಿರ್ಬೋದು, ಅದೇ ರೀತಿಯಲ್ಲಿ ನಾವು ನೋಡೋದಾದ್ರೆ ನೀರಿನ ಒಂದು ಹಾಹಾಕಾರ ಇತ್ತೀಚಿನ ದಿನಗಳಲ್ಲಿ ಆಗಿರುವಂತಹ ಸಮಸ್ಯೆಗಳಾಗಿರ್ಬೋದು. ಹಾಗೆ ನೋಡೋದಾದ್ರೆ ಕಾಂಕ್ರೀಟೀಕರಣಗಳಾಗಿರ್ಬೋದು. ಆರ್ಥಿಕ ಪ್ರಗತಿ ಹೊಂದಂತಹ ನಗರದಲ್ಲಿ ಒಂದಾದಂತಹ ಬೆಂಗಳೂರು ಕಾಂಕ್ರೀಟೀಕರಣದ ಆಮಿಷಕ್ಕೆ ಒಳಗೊಂಡು ಏನಾಗಿದೆ ಅಂದ್ರೆ ಪರಿಸರದಲ್ಲಿ ಅದಕ್ಕೆ ಒಂದು ದೊಡ್ಡ ಇಕ್ಕಟ್ಟಾದಂಥ ಒಂದು ಸನ್ನಿವೇಶದಲ್ಲಿ ಈಗ ಸಿಲುಕೊಂಡಿದೆ ಅನ್ನುವಂಥ ವಿಚಾರ. ಅದೇ ರೀತಿ ಗ್ರಾಮದಲ್ಲಿರುವಂತಹ ಅಥವಾ ರೂರಲ್ ಭಾಗದಲ್ಲಿರುವಂತಹ ಹಳ್ಳಿಗಾಡಿನಲ್ಲಿರುವಂಥವರಿಗೆ ಏನು ಅಂದ್ರೆ ಈ ಸಾಮಾಜಿಕ ಪ್ರಗತಿ ಅನ್ನೋದು ಬಹಳ ಕಮ್ಮಿ ಇರುತ್ತೆ. ಯಾಕಂದ್ರೆ ಅವರಲ್ಲಿ ಆರ್ಥಿಕ ಪ್ರಗತಿ ಇರೋದಿಲ್ಲ. ಆರ್ಥಿಕ ಪ್ರಗತಿ ಮತ್ತೆ ಸಾಮಾಜಿಕ ಪ್ರಗತಿ ಎರಡೂ ಆಗದೇ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ಈ ಎಕಲಾಜಿಕಲ್ ಅಥವಾ environment ಅಂತ ಕರೆಯಲ್ಪಡುವಂತಹ ಪರಿಸರದಲ್ಲಿ ಆಗುವಂತ ಈ ಇನ್ಇಕ್ವಾಲಿಟಿನ ಅಥವಾ ಅಸಮಾನತೆಯನ್ನ ತಡೆಗಟ್ಟಲು ಸಾಧ್ಯ ಆಗುತ್ತೆ. ಆದ್ರಿಂದ ನಿಮಗೆ ಹಳ್ಳಿ ಪ್ರದೇಶಗಳಲ್ಲಿ ಹೋದ್ರೆ ನಿಮಗೆ ಶುದ್ಧ ಗಾಳಿ ಸಿಗುತ್ತೆ, ಮತ್ತೆ ಕಾಡುಗಳು ಹೆಚ್ಚಾಗಿರೋದ್ರಿಂದ, ವನಸಿರಿ ಹೆಚ್ಚಾಗಿರೋದ್ರಿಂದ ನೀರು ಕೂಡ ಸಮೃದ್ಧವಾಗಿ ನಿಮಗೆ ಸಿಗುತ್ತೆ, ಕುಡಿಯುವ ನೀರು ಅನ್ನುವಂಥ ವಿಚಾರ ಎಲ್ಲ. ಆದರೆ ಇದರಲ್ಲಿ ಮಾನವನ ಸ್ವಾರ್ಥತೆಯ ಮೂಲವಾಗಿ ಏನಾಗ್ತಿದೆ ಅಂದ್ರೆ ಹಳ್ಳಿಯಲ್ಲಿಯೂ ಸಹ ಈಗ ಬದಲಾವಣೆಗಳು ಕಾಣ್ತಾ ಇದೆ. ನಗರ ಪ್ರದೇಶದಲ್ಲಿ ಅವರು ಕೆಲಸಕ್ಕೆಂದು ವಲಸೆ ಬಂದು ಕೆಲಸವನ್ನು ಮಾಡಿ ನಗರದಲ್ಲಿರುವಂತಹ ಆ ಒಂದು ಆರ್ಥಿಕ ಪ್ರಗತಿಯನ್ನ ಕಂಡು ಆ ಆಮಿಷಕ್ಕೆ ಒಡ್ಡುಬಿಟ್ಟು ಹಳ್ಳಿಗಾಡಿನ ಜನರು ಸಹ ಏನ್ ಮಾಡ್ತಾರೆ, ಅವರವರ ಹಳ್ಳಿಗಳಲ್ಲಿ ಅವರು ಆರ್ಥಿಕವಾಗಿ ನಾವು ಸಬಲರಾದಾಗ ಮಾತ್ರ ಸಮಾಜದಲ್ಲಿ ನಮಗೆ ಪ್ರಗತಿ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಏನ್ ಮಾಡ್ತಿದ್ದಾರೆ, ಆ ಒಂದು ಲೈಫ್ ಸ್ಟೈಲ್ನ ತರಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಗರದಲ್ಲಿರುವಂಥ ಒಂದು ಲೈಫ್ ಸ್ಟೈಲನ್ನೇ ಅವರು ಹಳ್ಳಿಗೂ ತರೋದಕ್ಕೆ ಪ್ರಯತ್ನ ಪಡ್ತಾರೆ. ಈ ನಗರದಲ್ಲೇ ಇರುವಂಥ ಒಂದು ಏನಿದೆ ಈ ಲೈಫ್ ಸ್ಟೈಲ್ ಏನಿದೆ, ದೈನಂದಿನ ಬದುಕನ್ನ ಹಳ್ಳಿಗೆ ತರಬೇಕಾದ್ರೆ ಏನಾಗುತ್ತೆ, ಈಗ ಅರಣ್ಯ ನಾಶ ಆಗುತ್ತೆ. ಅದೇ ರೀತಿ ಮರಳು ಕಳ್ಳ ಸಾಗಾಣಿಕೆಗಳಾಗಿರ್ಬೋದು. ಮರಳು ಸಾಗಾಣಿಕೆ ಅನ್ನೋದು ನಿಮಗೆ ಗೊತ್ತೇ ಇದೆ, ನದಿ ದಡದಲ್ಲಿರುವಂತಹ ಮರಳನ್ನ ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಾರೆ ಕನ್ಸ್ಟ್ರಕ್ಷನ್ಗೆ ಅಥವಾ ಕಟ್ಟಡದ ಕೆಲಸಕ್ಕೆ ಅಂತ. ಆಗೇನಾಗುತ್ತೆ, ನೀರಿನ ಹಾಹಾಕಾರ ಉದ್ಭವ ಆಗುತ್ತೆ. ನೀರಿನ ಹಾಹಾಕಾರ ಉದ್ಭವವಾದಾಗ ಏನಾಗುತ್ತೆ ಅಂದ್ರೆ ಕುಡಿಯೋ ನೀರಿಗೆ ಸಂಕಷ್ಟ ಎದುರಾದಾಗ ಬೇರೆ ಬೇರೆ ನಗರಗಳಿಂದ ನೀರನ್ನ ತಗೊಂಡ್ಬಂದು ಅದನ್ನ ವ್ಯಾಪಾರದ ರೀತಿಯಲ್ಲಿ ಮಾಡ್ತಾ ಹೋಗ್ತಾರೆ. ಇದರಿಂದ ಪರಿಸರಕ್ಕೆ ಒಂದು ದೊಡ್ಡ ಒಂದು ಕೊಡಲಿ ಏಟು ಬೀಳ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಮಾನವನ ಪ್ರಗತಿ ಅನ್ನೋದು ಏನು ಅಂತಂದ್ರೆ ಅದು ಅಸಮಾನತೆಯ ಒಂದು ಪ್ರಗತಿ ಆಗಿರುತ್ತೆ. ಯಾಕೆಂದ್ರೆ ಆರ್ಥಿಕವಾಗಿ ಆತ ಪ್ರಗತಿ ಹೊಂದಿದ್ರೂ ಸಹ, ಸಾಮಾಜಿಕವಾಗಿ ಆತ ಪ್ರಗತಿ ಹೊಂದಿದ್ರೂ ಸಹ ಮುಂದಿನ ಪೀಳಿಗೆಗೆ ಆತನಲ್ಲಿ ಏನು ಇರೋದಿಲ್ಲ ಬಿಟ್ಟು ಹೋಗಕ್ಕೆ ಅನ್ನುವಂಥ ವಿಚಾರ. ಯಾಕಂದ್ರೆ ಈ ಎರಡು ವಿಷಯ ಆತನ ಪರಿವಾರಕ್ಕೆ, ಆತನ ಕುಟುಂಬಕ್ಕೋಸ್ಕರ ಯೋಚನೆ ಮಾಡಿ ಆತ ಮಾಡ್ತಾ ಹೋದ್ರೂ ಸಹ ದೀರ್ಘಾವಧಿಯಲ್ಲಿ ನಾವು ಯೋಚನೆ ಮಾಡೋದಾದ್ರೆ ಪ್ರಾಣಿ ಪಕ್ಷಿಗಳಿಗೆ ಮತ್ತೆ ಮುಂಬರುವಂತ ತಲೆಮಾರುಗಳಾದಂತಹ ಅದೇ ಮೊಮ್ಮಕ್ಕಳು ಮರಿಮೊಮ್ಮಕ್ಕಳಿಗೆಲ್ಲ ಕಾಡು, ಕಾಡಿನ ವನ್ಯ ಮೃಗಗಳಾಗಿರ್ಬೋದು, ಕಾಡಿನ ಸಂಪನ್ಮೂಲಗಳಾಗಿರ್ಬೋದು, ನೀರಿನ ಹಾಹಾಕಾರ ಆಗಿರ್ಬೋದು, ಮಾಲಿನ್ಯ ಭರಿತ ಗಾಳಿ ಆಗಿರ್ಬೋದು, ಅದೇ ರೀತಿಯಲ್ಲಿ ಪ್ಲಾಸ್ಟಿಕ್ನ ತ್ಯಾಜ್ಯದ ಬಳಕೆ ಆಗಿರ್ಬೋದು. ಯಾಕೆಂದ್ರೆ ನಾವು ಬಳಕೆ ಮಾಡೋದು ಹೆಚ್ಚಾಗ್ತಾ ಹೋಗುತ್ತೆ. ಯಾಕಂದ್ರೆ ಆರ್ಥಿಕ ಪ್ರಗತಿ ಆದಂಗೂ ಲೈಫ್ ಸ್ಟೈಲ್ ಚೇಂಜಸ್ ಬದಲಾವಣೆ ಆದಾಗ ಬಳಕೆ ಮಾಡುವಂತ ಒಂದು ಪ್ರಕ್ರಿಯೆ, ವಸ್ತುಗಳ ಬಳಕೆಯಲ್ಲೂ ಸಹ ಏನಾಗುತ್ತೆ, ಹೆಚ್ಚಿನ ಪ್ರಮಾಣದಲ್ಲಿ ಖರ್ಚು ಜಾಸ್ತಿ ಆಗ್ತಾ ಹೋಗುತ್ತೆ. ಅನಾವಶ್ಯಕ ಖರ್ಚುಗಳು, ಎದುರುಗಡೆ ಮನೆಯವರು ಯಾವುದೋ ಒಂದು ಫಾರಿನ್ ನಾಯಿನ ಖರೀದಿ ಮಾಡಿದ್ರು ಅಂದ ತಕ್ಷಣ ಒಂದು ನಾಯಿನ ಖರೀದಿ ಮಾಡೋದಾಗಿರ್ಬೋದು, ಅಥವಾ ಪಕ್ಕದ ಮನೆಯವರು ಒಂದು SUV ಕಾರನ್ನ ಖರೀದಿ ಮಾಡಿದ್ರು ಅಂತ ಹೇಳಿ ಓಡ್ ಹೋಗ್ಬಿಟ್ಟು ಅದೇ SUV ಕಾರ್ನ ಬುಕ್ ಮಾಡಿ ಬರೋದಾಗಿರ್ಬೋದು, ಅಥವಾ ಹಿಂದ್ಗಡೆ ಮನೆಯವನು ಬುಲೆಟ್ ಬೈಕನ್ನು ಖರೀದಿ ಮಾಡಿದಾನೆ ಅಂತ ತಕ್ಷಣ ಹೋಗ್ಬಿಟ್ಟು ಬುಲೆಟ್ ಬೈಕನಲ್ಲಿ ಈ ಹತ್ತಾರು ಬೈಕ್ ಇದ್ರೂ ಸಹ ಎಕ್ಸ್ಟ್ರಾ ಇನ್ನೊಂದು ಬೈಕ್ ಬುಲೆಟ್ ಬೈಕನ್ನು ಬುಕ್ ಮಾಡಿ ಬರೋದಾಗಿರ್ಬೋದು. ಈ ರೀತಿ ಮಾನವನ ಒಂದು ಆಸೆಯ ಆಮಿಷಗಳೇನಿದೆ, ಈ ಆಸೆಯ ಆಮಿಷಗಳಿಂದ ಆತನಿಗೆ ಕೆಮಿಕಲ್ ಆದಂಥ ಒಂದು ನ್ಯೂರೋ ಟ್ರಾನ್ಸ್ಮಿಟರ್ ಅಂತ ಕರೆಯಲ್ಪಡುವಂಥ ಡೋಪಮಿನ್ ರಶ್ ಉದ್ಭವ ಆಗುತ್ತೆ. ಅದಕ್ಕೆ ನೀವು ಸಾಧಾರಣವಾಗಿ ನೋಡೋದಾದ್ರೆ ಬಹಳಷ್ಟು ಜನ ನಮಗೆಲ್ಲರಿಗೂ ಸಹ ಒಂದು ಕಡೆ ಯಾರೋ ಒಬ್ರು ಒಂದು ಚಾಕ್ಲೇಟ್ ತಿಂತಾ ಇದ್ದಾರೆ ಅಂದ್ರೆ ಮಾನಸಿಕವಾಗಿ ನಮಗೂ ಕೂಡ ಅದು ತಿನ್ಬೇಕೇನೋ ಅನ್ಸುತ್ತೆ. ಬೇಸಿಗೆಗಾಲದಲ್ಲಿ ಯಾರೋ ಒಬ್ರು ಐಸ್ ಕ್ರೀಮ್ ತಿಂತಾ ಇದ್ದಾರೆ, ತಂಪು ಪಾನೀಯ ಕುಡಿತಾ ಇದ್ದಾರೆ ಅಂದಾಗ ನಾವು ಅದನ್ನ ಸೇವನೆ ಮಾಡಬೇಕು ಅನ್ನುವಂಥದ್ದು ಆಗುತ್ತೆ. ಯಾಕೆಂದ್ರೆ ನಮಗೆ ನಮ್ಮ ಮನಸ್ಸಿಗೆ ಆ ಒಂದು ಡೋಪಮಿನ್ ಸೆಕ್ರೀಷನ್ ಆದಾಗ ಏನಾಗುತ್ತೆ ಅಂದ್ರೆ ಮನಸ್ಸಿಗೆ ಒಂದು ಸಂತೋಷ ಕೊಡುತ್ತೆ, ಖುಷಿ ಕೊಡುತ್ತೆ. ಆ ಒಂದು ಖುಷಿಗೋಸ್ಕರ ನಾವೇನ್ ಮಾಡ್ತೀವಿ, ನಮ್ಮ ಆರೋಗ್ಯವನ್ನ ಸಹ ಹಾಳು ಮಾಡ್ಕೊಂತ ಹೋಗ್ತೀವಿ ದೀರ್ಘಾವಧಿಯಲ್ಲಿ ನಾವು ಮಾತನಾಡ್ತಾ ಹೋದಾಗ. ಸೊ ಲೈಫ್ ಸ್ಟೈಲ್ ಚೇಂಜಸ್ ಅನ್ನೋದು ಹೆಂಗೆ ಅಂದ್ರೆ ಇದೇ ರೀತಿನೇ ನಾವು ಆರ್ಥಿಕ ಪ್ರಗತಿ ಆಗ್ತಾ ಹೋದಂಗೂ ನಮ್ಮಲ್ಲೇ ಸಹ ನಮ್ಮ ಸಮುದಾಯಗಳಲ್ಲಿ ಅಥವಾ ನಮ್ಮ ಸಮಾಜದಲ್ಲಿ ಆ ಬದಲಾವಣೆಯನ್ನು ನಾವು ಮಾಡೋಕ್ಕೆ ಮುಂದಾಗ್ತಾ ಹೋಗ್ತೀವಿ. ನಾವು ಪ್ರತಿಷ್ಠೆಗೋಸ್ಕರ ಬದುಕೋದಕ್ಕೆ ಮುಂದಾಗ್ತಾ ಹೋಗ್ತೀವಿ. ಪ್ರತಿಷ್ಠೆಗೋಸ್ಕರ ಬದುಕ್ತಾ ಹೋದಂಗೂ ನಮ್ಮಲ್ಲಿ ಸ್ವಾರ್ಥತೆ ಹೆಚ್ಚಾಗ್ತಾ ಹೋಗುತ್ತೆ. ಸ್ವಾರ್ಥತೆ ಹೆಚ್ಚಾಗ್ತಾ ಹೋದಂಗೂ ನಮ್ಮಲ್ಲಿ ರಿಸ್ಕ್ ಟೇಕಿಂಗ್ ಕೆಪಬಿಲಿಟಿ ಸಹ ಜಾಸ್ತಿ ಆಗ್ತಾ ಹೋಗುತ್ತೆ. growth ಕಡೆ ನಾವು ಧ್ಯಾನ ಕೊಡ್ತೀವಿ, ಅದರ ಬಗ್ಗೆನೇ ನಾವು ಚಿಂತನೆ ಮಾಡ್ತಾ ಇರ್ತೀವಿ. growth ಅಂತ ತಕ್ಷಣ ನಾವು ಏನ್ ಮಾಡ್ತೀವಿ ಅಂದ್ರೆ ಹೆಚ್ಚಾಗಿ ಸಾಲವನ್ನು ಪಡೆಯೋದಕ್ಕೆ ಮುಂದಾಗ್ತಾ ಹೋಗ್ತೀವಿ. ಸೊ ಸಾಲವನ್ನ ಪಡ್ಕೊಂಡು ಆ growthmindset ಅನ್ನು ನಾವು ತಗೊಂಡ್ಬಂದಾಗ ಏನಾಗುತ್ತೆ ಅಂದಾಗ ನಮ್ಮಲ್ಲಿ savings ಕೆಪಾಸಿಟಿ ಕಮ್ಮಿ ಆಗ್ತಾ ಹೋದಂಗು, ಖರ್ಚುಗಳು ಜಾಸ್ತಿ ಆಗ್ತಾ ಹೋದಂಗು ಮುಂಬರುವಂಥ ಪೀಳಿಗೆಗೆ ಆರ್ಥಿಕ ಸಂಕಷ್ಟ ಎದುರಾಗಿ ಆ ಒಂದು ಪೀಳಿಗೆ ಸಾಮಾಜಿಕವಾಗಿಯೂ ಅದು ಹೊಡೆತ ತಿನ್ನುತ್ತೆ, ಆರ್ಥಿಕವಾಗಿಯೂ ದುರ್ಬಲವಾಗ್ತಾ ಹೋಗುತ್ತೆ ಮತ್ತು ಪರಿಸರಕ್ಕೆ ಸಂಬಂಧಪಟ್ಟಂತೆ ನೈಸರ್ಗಿಕವಾಗಿಯೂ ಸಹ ಸಂಪನ್ಮೂಲಗಳ ಕೊರತೆಗಳಿಂದ ಅದು ನರಳುತ್ತಾ ಹೋಗುತ್ತೆ ಮುಂದಿನ ಪೀಳಿಗೆ ಅನ್ನುವಂಥ ವಿಚಾರ. ಬರೀ ಆ ಮುಂದಿನ ಪೀಳಿಗೆ ಅನ್ನೋದು ಬರೀ ಮಾನವ ಮಾತ್ರ ಅಲ್ಲದೆ ಇತರ ವನ್ಯ ಮೃಗಗಳು, ಪ್ರಾಣಿ ಪಕ್ಷಿಗಳು, ಎಲ್ಲ ಜೀವ ಸಂಕುಲಕ್ಕೂ ಇದು ಒಂದು ಅಪಾಯಕಾರಿಯಾದಂಥ ಆಘಾತಕಾರಿಯಾದಂಥ ವಿಚಾರ. ಅದರಿಂದ growth ಅನ್ನೋದು ಹೆಂಗಿರಬೇಕು ಅಂದ್ರೆ ಒಂದು ಎಕ್ವಿಲಿಬ್ರಿಯಮ್ ಅಲ್ಲಿ ಇರಬೇಕು, ಒಂದು ರೀತಿಯಾಗಿ ತಕ್ಕಡಿಯಂತೆ ಅದು ಇರಬೇಕು ಅನ್ನುವಂಥ ವಿಚಾರ ಬಹಳ ಮುಖ್ಯವಾಗುತ್ತೆ. ಈ ವಿಷಯ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಏನಾರಿದ್ರೆ ದಯಮಾಡಿ ನಿಮ್ಮ ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಅಂದರೆ nimmastilla_bro YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ sandesh.